Welcome back to my new vlog friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ತ್ರೀ ಆಗ್ತಿದೆ, ಹಾಗಾಗಿ ಹೊರಗಡೆ ಹೊರಟಿದ್ದೀನಿ. ಸೊ ಮೊನ್ನೆ ಹೇಳಿದ್ನಲ್ಲ, ಒಂದು ರಿಂಗ್ ನೋಡಿದೆ, ಅದನ್ನು ತುಂಬ ಇಷ್ಟ ಆಯಿತು, ತೊಗೊಂಡೇ ತೊಗೋತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಹೊರಟಿದ್ದೀನಿ. ಹೋಗಿ ರಿಂಗ್ ತೊಗೊಂಡು ಸ್ವಲ್ಪ ಶಾಪಿಂಗ್ ಇದೆ, ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಬಂದಮೇಲೆ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸಾಧ್ಯವಾದರೆ ಅಲ್ಲಿ ಕೂಡ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬನ್ನಿ ಹೋಗಿ ಬರೋಣ.
ಫ್ರೆಂಡ್ಸ್, ನಾನಿನ್ನು ಗೋಲ್ಡ್ ಶಾಪಲ್ಲಿ ವಿಡಿಯೋನ ಮಾಡಿಕೊಳ್ಳಿಲ್ಲ, ಯಾಕಂದರೆ ಗೋಲ್ಡ್ ಅಂದರೆ ಸ್ವಲ್ಪ ನೋಡಿ ವಿಚಾರಿಸಿ ತೊಗೊಳ್ಳೋದಿರುತ್ತೆ. ಹಾಗಾಗಿ ವಿಡಿಯೋಸ್ ನನಗೆ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ. ಇನ್ನು ಮನೆಗೆ ಬಂದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬರ್ತಾ ದಾರಿಯಲ್ಲಿ ವೆಜ್ ಬಿರಿಯಾನಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ವಿ. ಅಪ್ಪು ಅಮ್ಮಗೆ ತುಂಬಾ ಇಷ್ಟ, ಬಟ್ ನಮಗೂ ಕೂಡ ತಿನ್ನಬೇಕು ಅಂತ ಅನಿಸಿದ್ರೆ ನಾವು ಅಲ್ಲಿ ಹೋಗಿ ತಿಂತೀವಿ. ಸೊ ಇವರಿಬ್ಬರು ಸ್ಕೂಲಿಗೆ ಹೋಗಿದ್ರಲ್ಲ, ನಮಗೆ ಇವರನ್ನು ಬಿಟ್ಟು ತಿನ್ನೋದಕ್ಕೆ ಮನಸ್ಸು ಬರಲಿಲ್ಲ. ಹಾಗಾಗಿ ಮನೆಗೆ ತೊಗೊಂಡು ಬಂದು ಊಟನ ಮಾಡ್ತಾಯಿದ್ದೀವಿ.
ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಮುಗಿಸ್ಕೊಂಡು ಜಸ್ಟ್ ಇವಾಗೇ ಬಂದೆ. ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಹಾಗಾಗಿ ಇಷ್ಟೊತ್ತನ ತೊಗೊಂಡು ಆಮೇಲೆ ಸೊ ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಅದಿಷ್ಟು ತೊಗೊಂಡು ಬರಬೇಕಾದ್ರೆ ಇಷ್ಟೊತ್ತನ ಆಯಿತು. ಸೊ ಅಷ್ಟೊತ್ತಿಗೆ ಅಪ್ಪು ಅಮ್ಮು ಕೂಡ ಬಂದುಬಿಟ್ಟಿದ್ರು. ಹಾಗಾಗಿ ಸೊ ನನಗೆ ಇವತ್ತು ಹೋಗುವಾಗ ಸೊ ನಮ್ಮ ಯಜಮಾನ್ರು ಡ್ರಾಪ್ ಮಾಡಿ ಮತ್ತು ನಾನು ಇಷ್ಟಪಟ್ಟಿದ್ನಲ್ಲ, ಹಾಗಾಗಿ ಆ ರಿಂಗ್ ಇಸ್ಕೊಟ್ಟು ಬಿಟ್ಟು ಹೋದರು. ನಾನು ಶಾಪಿಂಗ್ ಹೋಗಿ ಮುಗಿಸ್ಕೊಂಡು ಬಂದೆ. ಸೊ ಫೈನಲಿ ನಾನು ಇಷ್ಟಪಟ್ಟಿರುವಂಥ ರಿಂಗ್ ನನಗೆ ಸಿಕ್ತು. ನಾನೇನು ಅಂದ್ಕೊಂಡಿದ್ದೆ, ಟೂ ಡೇಸ್ ತ್ರೀ ಡೇಸ್ ಏನೋ ತೊಗೊಂಡಲ್ಲ, ಹಾಗಾಗಿ ಅದು ತೊಗೊಂಡ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ನಾನು ಹೋದ ತಕ್ಷಣ ರಿಂಗಲ್ಲಿ ಇರಲೇ ಇಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಹುಡ್ಕಾಡಿದ್ವಿ, ಆಮೇಲೆ ಫೈನಲಿ ಸಿಕ್ತು. ಆಮೇಲೆ ಅದು ಫೋಟೋಸ್ ನಾನು ಕ್ಲಿಕ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಹಾಗಾಗಿ ಒಂದು ವೇಳೆ ಇರಲಿಲ್ಲ ಅಂತಂದರೆ ಅದನ್ನು ಹೇಳಿ ನಾನು ಕಸ್ಟಮೈಸ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. Finally I am full happy today because so ನನಗೆ ಇಷ್ಟ ಆಗಿರೋದು ಒಂದು ಸರಿ ಇಷ್ಟಪಟ್ಟೆ ಅಂತಂದರೆ ಅದನ್ನು ತಗೊಳ್ಬೇಕು, ಇಲ್ಲದೆ ಹೋದರೆ ಅದನ್ನು ಮಾಡಿಸ್ಕೋಬೇಕು, ಆ ಥರ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಸೊ ಫೈನಲಿ ನಾನು ಇಷ್ಟಪಟ್ಟಿರುವಂಥದ್ದು ನನ್ನ ಕೈಯಲ್ಲಿ ಇದೆ. ನಾನು ಯಾವುದು because ಹೇಳಬೇಕು ಅಂದರೆ ಯಾವುದು ಕೂಡ ಜಾಸ್ತಿ ಇಷ್ಟಪಡೋದಿಲ್ಲ, ಅದು ರೇರು. ತುಂಬ ಇಷ್ಟಪಟ್ಟು ತೊಗೊಳ್ಬೇಕು ಅಂದರೆ ಅದು ತುಂಬ ಲಕ್ಕಿನೇ ಆಗಿರುತ್ತೆ. ಆಮೇಲೆ ಅನ್ ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಆಮೇಲೆ ಒಂದು ಪ್ರತಿಯೊಂದು ಕೂಡ ನಾನು ಅದನ್ನು ತಗೊಳ್ಬೇಕು ಅಂತಂದರೆ ಅದು ನನ್ನ ತುಂಬ ಅಟ್ಯಾಚ್ಮೆಂಟ್ ಇದ್ದಿರುತ್ತೆ, ಇಲ್ಲದೆ ಹೋದರೆ ಸೊ ಅದು ಮನ್ಷ್ ಅಂದರೆ ವ್ಯಕ್ತಿ ಅಂತ ಬಂದರೆ ಜಾಸ್ತಿ ಕ್ಲೋಸ್ ಆದವರು ಅಂತ, ಜಾಸ್ತಿ ಕ್ಲೋಸ್ ಆದರು ಅಂತಂದರೆ ಅವರು ತುಂಬಾ ಲಕ್ಕಿ ನನ್ನ ಜೊತೆ ಕ್ಲೋಸ್ ಆಗಿರೋದು ಅಂತ ಅಂದ್ಕೊಂಡ್ಬಿಡ್ತೀನಿ.
ಅವು ನನ್ನ ಸಲ ತಂದಿದ್ರು ಬರ್ಡೇದಾಗ ನಿನ್ ಸಲ
ಸೊ ಹಾಗಾಗಿ ಹೇಳಬೇಕು ಅಂದರೆ ನನಗೆ ಇದು ರಿಂಗು ತುಂಬಾ ಇಷ್ಟ ಆಗಿಬಿಟ್ಟಿತ್ತು, ಹಾಗಾಗಿ ಫೈನಲಿ ತೊಗೊಂಡೆ. ಸೊ ನಿಮಗೆ ತೋರಿಸ್ತೀನಿ, ಓಕೆ? ಯಾರೆಲ್ಲ ಇಷ್ಟಪಟ್ಟಿರ್ತೀರಾ, ಆಮೇಲೆ ಕೆಲವೊಬ್ಬರು ಈ ಥರ ರಿಂಗ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತೀರ. ರಿಂಗ್ಗಳು ಜಾಸ್ತಿನೇ ಇರುತ್ತೆ, ಬಟ್ ನಾವು ಅಂದ್ಕೊಂಡಿರುವಂಥ ಡಿಸೈನ್ ಆಗಿರ್ಬೋದು, ಇಲ್ಲಿರೋದು ಅಲ್ಲಿ ಜಸ್ಟ್ ಸಿಕ್ತು ಅಂದರೆ ಅದು ಪಟ್ ಅಂತೇಳಿ ತೊಗೊಂಬಿಡ್ಬೇಕು. ಹಾಗಾಗಿ ವೇಟ್ ಮಾಡಬಾರ್ದು, ಮುಂದೆ ತೊಗೊಂಡ್ರಾಯ್ತು ಮುಂದೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಆ ಥರ ವೇಟ್ ಮಾಡಿದ್ರೆ ಸೊ ಯಾವುದೂ ಕೂಡ ಸಿಗೋದೇ ಇಲ್ಲ. ಅದು ಒಂದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದು ಆಗಿಂದಾಗ್ಲೇ ನಮಗೆ ಸಿಕ್ತು ಅಂದರೆ ಅದು ಒ ಕೆಟ್ಟದಾಗಿತ್ತು ಅಂದರೆ ಮುಂದೆ ಎಂದೋ ಕೆಟ್ಟದಾಗೋದನ್ನು ಈಗ ನಾವು ತಿದ್ದಿ ಸರಿಪಡಿಸ್ಕೊಳ್ಳೋಂಥ ಕಾಲ ಬಂದಿದೆ ಅಂತ ತಿಳ್ಕೊಂಡು ಆ ಕೆಟ್ಟದನ್ನು ಸ್ವೀಕರಿಸ್ಬೇಕು. ಒಳ್ಳೇದು ಬಂತು ಅಂದರೆ ಸೊ ಎಂದೋ ನಾವು ಕಷ್ಟಪಟ್ಟಿರ್ತೀವಿ, ಅದರ ಪ್ರತಿಫಲವಾಗಿ ಇವಾಗ ನಮಗೆ ಒಳ್ಳೇದಾಗ್ತಾ ಇದೆ ಅಂತೇಳಿ ತಿಳ್ಕೊಂಡು ಅದನ್ನು ನಾವು ಸ್ವೀಕರಿಸ್ಬೇಕು. Because ಇದು ನನ್ನ ಲೈಫ್ ಪಾಲಿಸಿ. ಸೊ ಹಾಗಾಗಿ ಗೈಸ್, ಫೈನಲಿ ನನ್ನ ರಿಂಗು ನನ್ನ ಕೈಯಲ್ಲಿದೆ. ಸೊ ಓಪನ್ ಮಾಡೋಣ ಬನ್ನಿ. ಬಟ್ ಅಲ್ಲಿ ಕೂಡ ನೋಡಿದ್ದೀನಿ, ಬಟ್ ಏನಂತಂದರೆ ಸೊ ಕೆಲವೊಬ್ಬರಿಗೆ ಕೆಲವೊಂದು ರಿಂಗ್ಗಳು ತುಂಬ ಇಷ್ಟ ಆಗಿಬಿಡುತ್ತೆ. ಹಾಗಾಗಿ ಸೊ ನಾನು ಅಂದ್ಕೊಂಡಿರುವಂಥ ರಿಂಗ್ ನನ್ನ ಕೈಯಲ್ಲಿದೆ ನೋಡಿ. ಸೂಪರ.
ಅಂತ ಗೋಲ್ಡ್ ಉಂಗುರ ನೋಡಿದ
ಹ್ಞೂ ನಿಂದು ಒಂದು ಗೋಲ್ಡ್ ಅದಲ್ಲ? ಹ್ಞೂ ಮನ್ಯಾಗದ.
ಆಗ ಆದ್ರೆ ನನಗೆ
ಹ್ಞೂ ಅಲ್ಲ. ಹ್ಞೂ ಸೊ ತುಂಬ ತುಂಬ
ಎಟ್ಟಾದ್ರೆ ತೋರಿಸ್ತೀನಿ
ಸೊ ಈ ರಿಂಗು ನನಗೆ ತುಂಬ ಇಷ್ಟ ಆಗಿಬಿಟ್ಟಿತ್ತು, ಹಾಗಾಗಿ ತಗೊಂಡೆ. ಸೊ ಫೈನಲಿ ನೋಡಿ ಈ ಥರ ಇದೆ, ವೇರ್ ಮಾಡಿಲ್ಲಲ್ಲ. ಸೊ ನನ್ನ ಕೈಗೆ ಸೈಜ್ಗೆ ಕರೆಕ್ಟಾಗಿದೆ ನೋಡಿ.
ಮಮ್ಮಿ, ಇನ್ನ ಎರಡು ತಗೊಂಡು ಐದು ಕೈ ಆತು,
ಒಂದೇ ಒಂದೇ ಸಾಕು.
ಮೂರು ಕೈ ಮೂರು ಬಳಿಗೆ ಹಾಕೊಂಡು.
ಹ್ಞೂ ಚೆನ್ನಾಗದಮ್ಮ. ಹ್ಞೂ ಸೂಪರ. ಸೊ ಫೈನಲಿ ರಿಂಗ್ ಆಯಿತು. ಸೊ ಹೇಗೆ ಹೇಗಿದೆ ಡಿಸೈನು? ಚೆನ್ನಾಗಿದೆ. ಇದು ರಿಂಗ್ದು ಮೂವತ್ತಾರು ಸಾವಿರದ ಎರಡು ನೂರು ರೂಪಾಯಿ. ನಾನು ಫುಲ್ ಕ್ಯಾಶ್ ಕೊಟ್ಟೆ ತಗೊಂಡಿದ್ದೀನಿ, ಏನೂ ಫೋನ್ಪೇ ಅದೇನು ಮಾಡಿಸಿಲ್ಲ. Because ಯಾಕಂದರೆ ಇದು ನನ್ನ ಅಮೌಂಟ್ ಕೊಟ್ಟು ತೊಗೊಂಡಿರೋದು.
ನನ್ನ ಅಮೌಂಟ್ ಕೊಟ್ಟು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ಸೊ ನನ್ನ ಅಮೌಂಟ್ ಖರ್ಚಾದ್ರೂ ಅವ್ರದ್ದೇ, ಅವ್ರದ್ದು ಅಮೌಂಟ್ ಖರ್ಚಾದ್ರೂ ಅದು ನಮ್ಮದೇ. ಹಾಗಾಗಿ ನಾನು ಖರ್ಚು ಮಾಡಬೇಕಂದ್ರೂ ಕೂಡ ಅವ್ರನ್ನ ಕೇಳೇ ಖರ್ಚು ಮಾಡ್ತೀನಿ. ಅವರು ಖರ್ಚು ಮಾಡಬೇಕು, ನನಗೆ ಇಸ್ಕೊಡ್ಬೇಕು ಅಂತಂದರೆ ಅವರು ಕೂಡ ನನ್ನ ಕೇಳೇ ಖರ್ಚು ಮಾಡ್ತಾರೆ. ಇದರಲ್ಲಿ ನಂದು ಅವ್ರದ್ದು ಅಂತ ಹೇಳಿ ಯಾವುದೂ ಇಲ್ಲ. ಹಾಗಾಗಿ ನನ್ನ ಹತ್ರ ನಂದು ಅಂತೇಳಿ ದುಡ್ಡು ಇದ್ರೂ ಕೂಡ ನಾನು ತೊಗೊಳ್ಳಲ್ಲ, because ಅವ್ರ ಒಪ್ಪಿಗೆ ಇಲ್ಲದೆ ನಾನು ಏನೂ ಮಾಡಲ್ಲ. ಹಾಗಾಗಿ ಸೊ ಅವ್ರ ಒಪ್ಪಿಗೆನ ತಗೊಂಡು, ಒಬ್ರೊಬ್ರು ತುಂಬ ದುಡ್ಡಿದೆ ಅಂತ ಹೇಳ್ಬಿಟ್ಟು ತುಂಬ ಖರ್ಚು ಮಾಡ್ತಾರೆ. ಸೊ ಇಷ್ಟ ಆಗಿದ್ದನ್ನು ಅವ್ರ ಅಮೌಂಟಲ್ಲಿ ಕೊಟ್ಟು ತಗೋತಾರೆ. ಬಟ್ ನಾನು ಆ ಥರ ಅಲ್ಲ, ಅವ್ರ ಒಪ್ಪಿಗೆ ತಗೊಂಡು ಅದು ನನ್ನ ನನ್ನ ಪರ್ಸ್ನಲ್ ದುಡ್ಡು ಇದ್ರೂ ಕೂಡ ಅವ್ರದ್ದು ಸಜೆಷನ್ ತಗೊಂಡೇ ನಾನು ಖರ್ಚು ಮಾಡ್ತಾಯಿದ್ದೀನಿ. ಇನ್ನೊಂದು ಏನಂತಂದರೆ, ಸೊ ಅವ್ರ ಒಪಿನಿಯನ್ ಏನಿತ್ತು ಅಂದರೆ, ನೀನೇನು ವೇಸ್ಟ್ ಏನು ಖರ್ಚು ಮಾಡ್ತಾ ಇಲ್ಲಲ್ಲ, ಸೊ ಮನ್ ನಿನ್ನ ಹತ್ರ ಇರುವಂಥ ದುಡ್ಡನ್ನೇ ನೀನು ಗೋಲ್ಡಿಗೆ ಇನ್ವೆಸ್ಟ್ ಮಾಡ್ತಾ ಇದೀಯ, ಅದರಿಂದ ಏನೂ ನಿನಗೆ ಲಾಸ್ ಆಗಲ್ಲ. ಬಟ್ ಇಷ್ಟ ಇದ್ದರೆ ತೊಗೊಂಡ್ಬಿಡು, ಹಾಕ್ಕೊಳ್ಳೋದು ಲೈಫ್ನಲ್ಲಿ ತುಂಬಾ ಯಾ ಅಂದರೆ ಇಷ್ಟಪಟ್ಟಿದ್ದು ಸಿಕ್ಕ ಮೇಲೆ ಅದು ದುಡ್ಡು ಖರ್ಚಾದ್ರೂ ಕೆಲವೊಂದು ಸರಿ ಸಂತೋಷ ಸಿಗಲ್ವಂತೆ. ಹಾಗಾಗಿ ಆ ದುಡ್ಡು ಖರ್ಚು ಆದ್ರೂ ಅದರಿಂದ ಸಂತೋಷ ಸಿಗುತ್ತೆ ಅಂದರೆ ಅದನ್ನು ಇಷ್ಟಪಟ್ಟು ತೊಗೊಂಡು ಹಾಕು, ಹಾಗೇನಿಲ್ಲ ಅಂತ ಹೇಳಿಬಿಟ್ಟು ಹೇಳಿದರು. ಹಾಗಾಗಿ ಸೊ ನನಗೆ ತುಂಬಾ ಖುಷಿ ಆಯಿತು. ನನ್ನ ಅಮೌಂಟ್ ಇದ್ರೂ ನಾನು ಖರ್ಚು ಮಾಡೋ ಹಾಗಿಲ್ಲಲ್ಲ, ಅವ್ರದ್ದು ಒಪಿನಿಯನ್ ತೊಗೊಂಡೆ ನಾನು ಖರ್ಚು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು. ಸೊ ನನಗೆ ನಾನು ಅದೇ ಥರನೇ ಇರೋದು. ಹಾಗಾಗಿ ಸೊ ಫೈನಲಿ ತೋರಿಸಿದ್ದೀನಲ್ಲ ತರ್ಟಿ ಸಿಕ್ಸ್ ಟೂ ಹಂಡ್ರೆಡ್, ಏನೋ ಒಂದು ಖುಷಿ ಆಯಿತು. ಸೊ ಅವ್ರು ಒಬ್ರೊಬ್ರಿಗೆಲ್ಲ ಅವ್ರ ಹಸ್ಬೆಂಡ್ ಕೊಡಿಸಿದ್ರೆ ಖುಷಿ ಪಡ್ತಾರೆ, ಆಮೇಲೆ ತಮ್ಮ ಹತ್ರ ಇರುವಂಥ ಅಮೌಂಟ್ ತಾವು ತೊಗೊಂಡ್ಮೇಲೆನೂ ಖುಷಿ ಪಡೋರು ಇರ್ತಾರೆ. ಬಟ್ ನಾನು ಹಾಗಲ್ಲ, ನನ್ನ ಹತ್ರ ಇರೋ ಅಮೌಂಟ್ ಇದ್ರೂ ಕೂಡ ನಾನು ಅವ್ರ ಒಪ್ಪಿಗೆ ತೊಗೊಂಡೇ ನಾನು ತೊಗೊಳ್ಳೋದಕ್ಕೆ ರೆಡಿ ಆಗಿರೋದು. ಸೊ ಸೊ ಹೇಗಿದೆ? ಚೆನ್ನಾಗಿದೆ. ಚೆನ್ನಾಗಿದ್ದರೆ ಕೆಲವೊಬ್ರಿಗೆ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ ರಿಂಗ್ನ. ಸೊ ಹಾಗಾಗಿ ಇಷ್ಟ ಆಯಿತು ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇದು ಡಿಸೈನ್ ಹೇಗಿದೆ, ಚೆನ್ನಾಗಿ ಅನಿಸುತ್ತೆ, ಒಂದ್ಸರಿ ಮಾಡಿಸ್ಕೊಂಡು ನೋಡಿ. ಇದು ಏನು ಸಿಂಬಾಲ್ ಇದೆ ಒಂದು, ಸೊ ಈ ಸಿಂಬಾಲ್ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡೆ. ನಿಮಗೆ ಜೂಮಲ್ಲಿ ತೋರಿಸ್ತೀನಿ, ಯಾಕಂದರೆ ಅದನ್ನು ನೀವು ಮಾ ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೆ ಸೊ ಮಾಡಿಸ್ಕೋಬೋದು. ಓಕೆ, ಸೊ ಹಾಗೆ ಅಮ್ಮುಗೆ ಎರಡು ಸಾಕ್ಸ್ ಬೇಕಾಗಿತ್ತು, ವೈಟು ಎರಡು ಸಾಕ್ಸ್ ತೊಗೊಂಡಿದ್ದೀನಿ. ಯಾಕಂದರೆ ತುಂಬ ಸಾಕ್ಸ್ ತರ್ತೀನಿ, ಬಟ್ ಅವಳು ತುಂಬ ಹಾಳು ಮಾಡ್ಕೊಂಬಿಡ್ತಾಳೆ. ಹಾಗಾಗಿ ಸೊ ಇದೊಂದು ಮನೆಗೆ ಆ ಥರದ್ದು ಜಾಸ್ತಿ ತೊಗೊಂಡು ಬಂದಿದ್ದೆ, ಬಟ್ ಪಾತ್ರೆ ಉಜ್ಜುವಾಗ, ಟೈಲ್ಸ್ ತಿಕ್ಕುವಾಗ ಅಮ್ಮೂನೇ ಜಾಸ್ತಿ ವೇಸ್ಟ್ ಮಾಡಿಬಿಡೋದು. ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಸೊ ಇದಿಷ್ಟು ತರಕಾರಿ, ಸೌತೆಕಾಯಿ, ಆಮೇಲೆ ಇಲ್ಲ, ಸೊ ಇದು ಮೆಣಸಿನ್ಕಾಯಿ.
ಸೊ ಇದು ಶಾವ್ಗೆ ತೊಗೊಂಡು ಬಂದಿದ್ದೀನಿ. ಈ ಶಾವ್ಗೆ ಮಾತ್ರ ತುಂಬಾ ಟೇಸ್ಟಾಗಿರುತ್ತೆ. ಈ ಶಾವ್ಗೆ ಎಷ್ಟು ಫಿಫ್ಟಿ ರುಪೀಸ್ಗೆ ಸಿಕ್ಸ್ ಪೀಸನ್ನು ಕೊಟ್ಟರು. ಬಟ್ ಇದ್ರ ಇದು ಹಾಲಲ್ಲಿ ಮತ್ತು ಚಹಾದಲ್ಲಿ ಹಾಕ್ಕೊಂಡು ತಿನ್ನಬೇಕು, ಸಖತ್ತಾಗಿರುತ್ತೆ. ಹಾಗೆ ಒಂದು ಐದು ಕೆ ಜಿ ಆನಿಯನ್ ತೊಗೊಂಡು ಬಂದಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ ಹಂಡ್ರೆಡ್ ರುಪೀಸು. ಆಮೇಲೆ ಟೊಮೊಟೊ. ಟೋಟಲ್ ತರಕಾರಿ ಬಂತು ಇವತ್ತು ಎಷ್ಟು ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ. ಸೊ ಇದಿಷ್ಟು ಮೆಂತ್ಯ ಪಲ್ಯ ಸೊಪ್ಪಿದೆ, ಟೋಟಲ್ ಸೊಪ್ಪಿದೆ, ಒಂದೊಂದು ಚೂರು ತೊಗೊಂಬಂದಿದ್ದೀನಿ ಟೋಟಲ್. ಹಾಗೆ ನನಗೆ ಲಾಸ್ಟು ಸ್ವಲ್ಪ ಟೈಲರಿಂಗ್ದು ಕೆಲವೊಂದು ಐಟಮ್ಸ್ ಎಲ್ಲ ಕಡಿಮೆ ಇತ್ತು. ಫಾಲು, ಆಮೇಲೆ ಲೇಸು, ಅಸ್ತ್ರ ಬೇಕಾಗಿತ್ತು ಒಂದು ಬ್ಲೌಸಿಗೆ. ಹಾಗಾಗಿ ಇದೊಂದು ಅಸ್ತ್ರ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಎಷ್ಟು ಅಂತಂದರೆ ಅಸ್ತ್ರಕ್ಕೆ ಟ್ವೆಂಟಿ ಫೈವ್ ರುಪೀಸ್ ಏನೋ ಇದೆ. ಸೊ ಇದು ಎರಡು ಲೇಸ್ ಇದೆ, ಇಲ್ಲೊಂದು ಗೋಲ್ಡ್ ಕಲರ್. ಆಮೇಲೆ ಇಷ್ಟು ಫಾಲ್ಸ್ ತೊಗೊಂಬಂದಿದ್ದೀನಿ ನಾನು. ಟೋಟಲ್ ಫಾಲ್ಸ್ ನನಗೆ ಜಾಸ್ತಿನೇ ಹೋಗುತ್ತೆ, ಹಾಗಾಗಿ ಸೊ ಇದರಲ್ಲಿ ಏನಿಲ್ಲ ಅಂತಂದರೆ ಒಂದು ಟ್ವೆ ತರ್ಟಿ ಏನೋ ಫಾಲ್ ಇದೆ. ಸೊ ಹಾಗಾಗಿ ಇದರಲ್ಲಿ ಟೆನ್ ನಾನು ಯೂಸ್ ಮಾಡ್ತೀನಿ, ಟ್ವೆಂಟಿ ಸೊ ನಮ್ಮ ಸಿಸ್ಟರ್ ಇದ್ದಾರೆ, ಅವ್ರಿಗೆ ಬೇಕಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ ಅವ್ರಿಗೆ ಕೊಡ್ತೀನಿ. ಹಾಗಾಗಿ ಸೊ ಇದೊಂದು ಲಡಿ, ಇದು ಏನು ಹ್ಯಾಂಡ್ ವರ್ಕ್ ಮಾಡ್ತೀವಲ್ಲ, ಹ್ಯಾಂಡ್ ವರ್ಕಿಗೆ ಈ ಮಣಿಗಳು ಸ್ಟೋನ್ಗಳು ತುಂಬ ಯೂಸ್ ಆಗುತ್ತೆ. ಇದೇ ಯೂಸ್ ಆಗುತ್ತೆ ಅಂತಲ್ಲ, ಶುಗರ್ ಬೀಡ್ಸ್ ಕೂಡ ಜಾಸ್ತಿ ಯೂಸ್ ಆಗುತ್ತೆ. ಬಟ್ ಏನಂತಂದರೆ ಕೆಲವೊಂದು ಡಿಸೈನ್ಗಳಿಗೆ ನಾವು ಈ ಥರದ್ದು ಮಣಿಗಳನ್ನು ಯೂಸ್ ಮಾಡ್ತೀವಿ, ಅಂದರೆ ಡಿಫ್ರೆಂಟ್ ಆಗಿರುತ್ತೆ. ಒಂದು ಲೈನ್ಸು ಶುಗರ್ ಬೀಡ್ಸ್ ಯೂಸ್ ಮಾಡ್ತೀವಿ, ಒಂದು ಲೈನ್ಸ್ ಇದು ಯೂಸ್ ಮಾಡ್ತೀವಿ, ಮತ್ತೆ ಒಂದು ಲೈನು ಶುಗರ್ ಬೀಡ್ಸ್ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಟೋಟಲ್ ಬಂದುಬಿಟ್ಟು ಸೊ ಸೊ ಇದು ಟೈಲರಿಂಗ್ದು ಟೋಟಲ್ ಬಿಲ್ ಬಂದುಬಿಟ್ಟು ತ್ರೀ ಫಾರ್ಟಿ ಹಾಂ ಫೋರ್ ಟ್ವೆಂಟಿ ರುಪೀಸ್ ಆಗಿಬಿಟ್ಟಿದೆ ಟೋಟಲ್ ಬಂತು ಫೋರ್ ಟ್ವೆಂಟಿ ರುಪೀಸ್. ಸೊ ಹಾಗಾಗಿ ಸೊ ಇವತ್ತಿನ ಐಟಮ್ಸ್ ನೋಡಿ ಇಷ್ಟೊಂದು. ಸೊ ಫೈನಲಿ ಇಷ್ಟೊಂದು ತರಕಾರಿ, ಆಮೇಲೆ ಇಷ್ಟೊಂದು ಲೇಸು, ಅಸ್ತ್ರ ಇಷ್ಟು ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಸೊ ಇವತ್ತಿನ ಶಾಪಿಂಗ್ ಇಷ್ಟ ಆಯ್ತು ನೋಡಿ. ಆಮೇಲೆ ನಾನು ರಿಂಗ್ ತೋರಿಸ್ತೀನಿ ನಿಮಗೆ ಜೂಮಲ್ಲಿ, ಯಾಕಂದರೆ ಸೊ ಮಾಡಿಸ್ಕೊಳ್ಳೋರು ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಟೋಟಲ್ ನೋಡಿ ಈ ಥರ ಇದೆ ಡಿಸೈನ್ ನೋಡಿ, ಡಿಸೈನ್ ಡಿಸೈನ್ ನೋಡಿ. ಈ ಡಿಸೈನ್ ಇದೆಯಲ್ಲ, ಇದು ಮಾರ್ಕ್ ನನಗೆ ತುಂಬಾ ಇಷ್ಟ ಆಗಿತ್ತು, ಹಾಗಾಗಿ ತೊಗೊಂಡಿದ್ದೀನಿ.
ನಂಗೆ ಇದು ಬ್ಯಾಡ, ನಂಗೆ ಬ್ಯಾಡ.
ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈ ಡಿಸೈನ್ ಯಾಕೆ ತೊಗೊಂಡಿದ್ದೀನಿ, ಇದು ಇದೇ ಡಿಸೈನ್ ಯಾಕೆ ತೊಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತೆ ಯಾಕೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಈಗ ಹೇಳಲ್ಲ, ಸೀಕ್ರೆಟ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ದಿನ ಆದಮೇಲೆ ಈ ಡಿಸೈನ್ದು ಏನು ಸೀಕ್ರೆಟು, ಆಮೇಲೆ ಇದನ್ನೇ ಯಾಕೆ ನಾನು ತೊಗೊಂಡಿದ್ದೀನಿ ಅನ್ನೋದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಓಕೆ, ಸೊ ಹೇಗೆ ಕಾಣಿಸ್ತಾ ಇದೆ? ತುಂಬ ಖುಷಿ ಆಯಿತು ನನಗಂತೂ. ಅಪ್ಪು ಹೇಗಿದೆ ಉಂಗುರ?
ಚಂದ.
ಸೊ ಹಾಗಾಗಿ ಗೈಸ್, ಈಗ ಹೋಗಿ ನಾನು ಸೊ ಈಗ ನಾನು ಹೋಗಿ ನೈಟಿಗೆ ಅಡುಗೆ ಮಾಡಬೇಕು.
ನಮಗೆ ದೀಪ ಹಚ್ತೇನೆ.
ಹ್ಞೂ ಸೊ ನೈಟಿಗೆ ಅಡುಗೆ ಮಾಡಬೇಕು.
ಸರಿ.
ಹಾಗಾಗಿ ಸೊ ಇವಾಗ ನಾನು ಈ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.